ಇವತ್ತು ಏನು ಕಲಾರಕೊಪ್ಪ ಎಂಬ ಗ್ರಾಮದಲ್ಲಿ, ಉದಗಟ್ಟಿ ಪಂಚಾಯತಿ ಕಲಾರಕೊಪ್ಪ ಎಂಬ ಗ್ರಾಮದಲ್ಲಿ ರಾಯಪ್ಪ ಗೌಡಪ್ಪನವರು ಅಂತೇಳಿ ನಮ್ಮ ರೈತ ಸಂಘದ ಕಾರ್ಯಕರ್ತ, ಅವರು ಸುಮಾರು 2 ವರ್ಷದಿಂದ ಫ್ಲಡ್ದಾಗ ಅವ್ರದೇ ಜಾಗ ಐತಿ. ಅವ್ರ ಜಾಗದಾಗ ಇವತ್ತು ಬೇರೆದವ್ರು ಬಂದ ಮಣಿ ಕಟ್ಟ್ಯಾರು. ಅದನ್ನು PDO ಅವರ ಇಷ್ಟೆಲ್ಲ ಮಣಿ ಕಟ್ಟು ಪ್ರಾರಂಭ ಮಾಡೋತ್ನಾಗ PDO ಅವ್ರಿಗೆ ಅರ್ಜಿ ಕೊಟ್ಟಾರ. ನಮ್ಮ ಹುಡುಗ ಅರ್ಜಿ ಕೊಟ್ಟ ಇನ್ನು ತಕ್ಷಣ ಬಂದ್ ಮಾಡ್ಬೇಕಂತ ಹೇಳಿದಾಗ ಕೂಡ PDO ಉದ್ದೇಶಪೂರ್ವಕ ಆ ಮಣಿಯನ್ನು ಕಟ್ಟ್ಯಾನು. ಒಂದ ಮಣಿ ಮೇಲೆ 4 ಬಿಲ್ಲನ್ನು GPS ತೆಗ್ದಾನ. 5-5 ಲಕ್ಷ ಅಂದರೆ ಸುಮಾರು 20 ಲಕ್ಷ ರೂಪಾಯಿ ಬಿಲ್ ತೆಗ್ದಾನು. 20 ಲಕ್ಷ ರೂಪಾಯಿ ಇದೆಲ್ಲ ಬಿಲ್ ತೆಗೆದಾಗ ಕೂಡ ಈಗ 2 ವರ್ಷ ಆತು. ಇವತ್ತು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಇಲ್ಲಿವರೆಗೆ ಇವತ್ತು ಯಾವುದೂ ರೀತಿ ಸರ್ಕಾರ ಮತ್ತು ಈ ಅಧಿಕಾರಿಗಳು ಕಾನೂನು ವ್ಯವಸ್ಥೆಯನ್ನು ಸಂಪೂರ್ಣ ಹಾಳಾದಾಗೂ ಕೂಡ ಆ್ಯಕ್ಷನ್ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವೆಲ್ಲ ತಾಲೂಕ್ ಪಂಚಾಯತಿ EO ಆಫೀಸ್ಗೆ ಬಂದು ಇದನ್ನು ಬಂದ್ ಮಾಡಿ ಹೋರಾಟ ಮಾಡುವಂಥ ಸಂದರ್ಭದಾಗ ಇವತ್ತು ತಾಲೂಕ್ ಪಂಚಾಯತಿ EO ಅವರು ಬಂದು ಭರವಸೆ ಕೊಟ್ಟರು. ನಾಳೆ ಎಷ್ಟೊತ್ತಿದ್ರು ತಹಶೀಲ್ದಾರ, ನಾವ, ADLR ಮತ್ತು EO ಅವರೆಲ್ಲರೂ ಕೂಡಿ ಹೋಗಿ ತಕ್ಷಣ ಸರ್ವೆ ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ಭರವಸೆ ಕೊಟ್ಟರು. ಇಲ್ಲಪ್ಪ ಅಂತಂದ್ರೆ ನಾಡದ ಬಂದ ನಾವು ಎಲ್ಲ ರೈತ ಸಂಘಟನೆಗಳು, ರೈತ ಹೋರಾಟಗಾರರು, ಎಲ್ಲ ಸಂಘಟನೆಗಳು ಕೂಡಿ ತಾಲೂಕ್ ಪಂಚಾಯತಿ ಕೀಲಿ ಹಾಕೊಂಡು ಕೂತುಪ್ಪ ಅಂತಂದ್ರೆ ಆ ಸಮಸ್ಯೆ ಬಗೆಯವರಿಗೆ ಹೇಳೋದಿಲ್ಲ ಅಂತೇಳಿ ಅವ್ರಿಗೆ ಈಗಾಗಲೇ ಖಡಕ್ವಾಗಿ ಹೇಳಿದ್ವಿ. ಅದೇ ರೀತಿಯಾಗಿ ಸಾಮೂಹಿಕವಾಗಿ ಈಗ ನಮ್ಮಲ್ಲಿ ಗ್ರಾಮ ಸಭೆಗಳನ್ನು ಮಾಡೋದು ಇರ್ಬೋದು, ಅದೆಲ್ಲ ಇವತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳ, PDOಗಳ ಇವತ್ತು ತಮ್ಮ ದಬ್ಬಾಳಿಕೆ ನಡೆಸಿ ತಾವು ತಾವು ಸಭೆಗಳನ್ನ ಮಾಡುವಂಥದ್ದು ಆಗ್ತೈತಿ. ಇದು ಉಡಾಫೆ ಆಕತಿ. ಇವತ್ತಿಂದ ಅದು ಬದಲಾವಣೆ ಆಗಬೇಕು. ಅದಕ್ಕೊಂದು ಪ್ರೊಸೀಡಿಂಗ್ ತಾವು ಇವತ್ತು ಹಾಕಬೇಕು. ಎಲ್ಲ ಜನರನ್ನು ಕರೆದ ಗ್ರಾಮ ಸಭೆಯನ್ನು ಮಾಡಬೇಕು ಅಂತೇಳಿ ಕಡ್ಡಾಯವಾಗಿ ಇವತ್ತು ಅವರಿಗೆ, EO ಅವರಿಗೆ ವಾರ್ನಿಂಗ್ ಕೂಡ ಮಾಡಿದ್ದೀವಿ. ಅವರು ಕೂಡ ಒಪ್ಕೊಂಡು ಒಂದು ಸರ್ಕ್ಯುಲೇಷನ್ ಹೊರಡಿಸ್ತು ಅಂದರು. ಇದು ಎಲ್ಲ ರೀತಿಯಿಂದ ಇವತ್ತು ಏನ PDOಗಳ ತಮ್ಮ ದಬ್ಬಾಳಿಕೆ ವರ್ತನೆ ಐತಿ, ಅದನ್ನು ಸುದ್ದಿ ಮಾಡ್ಕೋಬೇಕು. ನೀವೇನ ಇವತ್ತ ಪುಕ್ಕಟ ಕೆಲಸ ಮಾಡತ್ತಿಲ್ಲ. ನಾವೆಲ್ಲ ರೈತರು, ಜನಸಾಮಾನ್ಯರು ಟ್ಯಾಕ್ಸ್ ಕೊಟ್ಟದು ನೀವು ನಮ್ಮ ಕೆಲಸ ಮಾಡಕ್ಕೆ ಇಟ್ಟಿರ್ತಕ್ಕಂಥವ್ರು ಸೇವಕರಿದ್ರಿ. ನೀವೇನಾದರೂ ಇನ್ನು ಮುಂದಿನ ದಿನಮಾನದಾಗ ಉಡಾಪೆ ಮಾಡೋದು, ಈ ರೀತಿ ತಪ್ಪು ಮಾಡೋದು, ಉಡಾಪೆ ಮಾತಾಡೋದು ಮಾಡಕ್ಕೈತಿರಪ್ಪ ಅಂದ್ರೆ ಜಾಗದ ಮ್ಯಾಲ ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮನ್ನು ರಿಪೇರಿ ಮಾಡುವಂಥ ಕೆಲಸ ಮಾಡಬೇಕಾಕತ್ತಿ. ಅದಕ್ಕೆ ತಕ್ಷಣ ತಾವು ಸುಧಾರಣೆ ಆಗಲೇಬೇಕು, ರೈತರಿಗೆ ಗೌರವ ಕೊಡಲೇಬೇಕು. ಯಾಕಂದ್ರೆ ರೈತರ ಬರಗಾಲ, ಅನಾಹುತ ಇವೆಲ್ಲ ಕಷ್ಟದಿಂದ ಇವತ್ತು ಸಂಕಷ್ಟದಾಗದರು. ದಿವಸ 200 ರೂಪಾಯಿ ಕೂಲಿ ಮಾಡಿ ರೈತರು ಬದುಕತ್ತಾರೋ. ತಮಗೆ ತಿಂಗಳ 50,000, ಲಕ್ಷ ರೂಪಾಯಿ ಪಗಾರ ಕೊಟ್ಟ ಕೆಲಸ ಮಾಡಕ್ಕೆ ಇಟ್ಟತ್ತಿ. ಇನ್ನು ಮುಂದೆ ಭ್ರಷ್ಟಾಚಾರಿಕೆಯನ್ನು ಕಂಟ್ರೋಲ್ ಮಾಡಲೇಬೇಕು. ಇಲ್ಲ ಅಂತಂದ್ರೆ ನಾವು ನಿಮ್ಮನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಚಟುವಟಿಕೆಗಳು ಭಾಗವಹಿಸ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ.